ನಮ್ಮ ದೇಶದಲ್ಲಿ ಜನ ಯಾವ ರೀತಿ ಅಂದ್ರೆ ನಂಬಿಕೆಗಿಂತ ಜಾಸ್ತಿ ಮೂಢನಂಬಿಕೆ ಮೇಲೆ ಆಸಕ್ತಿ ಇಡ್ತಾರೆ. ಈ ಮೂಢನಂಬಿಕೆಯಿಂದ ಎಷ್ಟೋ ಫ್ಯಾಮಿಲಿಗಳು ಬರ್ಬಾದಾಗೋಗಿದೆ, ಅದರ ಲೆಕ್ಕ ಇವತ್ತಿಗೂ ಇಲ್ಲ. ಪಾಸಿಟಿವಿಟಿ ಇದ್ದಿದ್ದ ಕಡೆ ನೆಗೆಟಿವಿಟಿ ಇದ್ದೇ ಇರತ್ತೆ. ಅದೇ ರೀತಿ ಪಾಸಿಟಿವ್ ಎನರ್ಜಿ ಇರೋ ಕಡೆ ನೆಗೆಟಿವ್ ಎನರ್ಜಿ ಕೂಡ ಎಕ್ಸಿಸ್ಟ್ ಆಗಿರತ್ತೆ. ಅದೇ ರೀತಿ ನೆಗೆಟಿವ್ ಎನರ್ಜಿನ ಒಬ್ಬ ಅರೆಬರೆ ನಾಲೆಜ್ ಇರುವಂಥ ವ್ಯಕ್ತಿ ಅಥವಾ ಕೆಟ್ಟ ಮನಸ್ಥಿತಿ ಇರೋ ವ್ಯಕ್ತಿ ಅದನ್ನ ಮಿಸ್ಯೂಸ್ ಮಾಡ್ಕೊಂಡ್ರೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ರಿಯಲ್ ಇನ್ಸಿಡೆಂಟ್. ಇದು ಮೈಸೂರಲ್ಲಿ ವಾಸವಾದಂತ 24 ವರ್ಷದ ಸುನೀಲ್ ಅನ್ನೋರ್ ಜೊತೆ ನಡೆದಂತ ಭೀಕರ ಘಟನೆ. ಸುನೀಲ್ ಅವರ ತಂದೆ ಹೆಸರು ಜಯೇಶ್, ಅವ್ರದ್ದು ಜ್ಯುವೆಲರಿ ಬಿಸ್ನೆಸ್ ಇತ್ತು. ಮತ್ತೆ ತಾಯಿ ಹೆಸರು ವಿನುತಾ, ಅವರು ಕೆಲವೊಮ್ಮೆ ಜಯೇಶ್ ಅವ್ರ ಬಿಸ್ನೆಸ್ ನ ಹ್ಯಾಂಡಲ್ ಮಾಡ್ತಾ ಇದ್ರು. ಆಕ್ಚುಲ್ ಆಗಿ ನೋಡಕ್ ಹೋದ್ರೆ ಸುನೀಲ್ ಮಾರ್ವಾಡಿ ಫ್ಯಾಮಿಲಿಗೆ ಸೇರಿದಂತ ಹುಡುಗ. ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಇತ್ತು. ಸುನೀಲ್ಗೆ 18 ವರ್ಷ ತುಂಬ್ತಾ ಇದ್ದಂಗೆನೆ ಕಂಪ್ಲೀಟ್ ಬಾಡಿ ಪ್ಯಾರಲೈಸ್ ಆಗತ್ತೆ. ಮತ್ತೆ ಸತತವಾಗಿ 6 ವರ್ಷಗಳ ಕಾಲ ಅವನು ಕಣ್ಣು ರಪ್ಪೆ ಅಲ್ಗಾಡ್ಸೋದನ್ನ ಬಿಟ್ರೆ ಬೇರೆ ಯಾವ ಬಾಡಿ ಮೂಮೆಂಟ್ಸ್ನು ಮಾಡ್ತಾ ಇರ್ಲಿಲ್ಲ. 18 ವಯಸ್ಸಿಂದ 24 ವಯಸ್ಸು ತನಕನೂ ಮಲ್ಗಿದ್ ಕಡೆನೆ ಅವನ ಜೀವನನ ಸಾಗಿಸ್ತಾ ಇದ್ದ. ಸುನೀಲ್ ಹುಷಾರ್ ತಪ್ಪದಾಗಿಂದ ಅವ್ರ ತಂದೆ ಜಯೇಶ್ಗೆ ತುಂಬಾ ದೊಡ್ಡ ಆಘಾತವಾಗಿತ್ತು. ಮತ್ತೆ ಅವ್ರ ಜೀವನದಲ್ಲಿ ಖುಷಿ ಅನ್ನೋದೇ ಕಳೆದೋಗಿತ್ತು. ಹಾಸ್ಪಿಟಲ್ ರಿಪೋರ್ಟ್ಸ್ ಪ್ರಕಾರ ಅವನು ಪ್ಯಾರಲೈಸ್ ಆಗಿದ್ದ. ಆದ್ರೆ ಅವನ ನೋಡಕ್ಕೆ ಅಂತ ಬರ್ತಾ ಇದ್ದ ಜನ ಜಯೇಶ್ ಹತ್ರ ಹೋಗಿ, ನಿಮ್ ಮಗನ ಮೇಲೆ ಪ್ರಯೋಗ ಆಗಿರ್ಬೇಕೇನೋ, ಮಾಟ ಮಂತ್ರದ ಪ್ರಯೋಗವಾಗಿದೆಯೇನೋ, ಅಥವಾ ನಿಮ್ ಮಗನ ಹತ್ರ ಯಾವ್ದೋ ಆತ್ಮ ವಾಸವಾಗಿದೆ ಅಂತೆಲ್ಲ ಹೇಳಿ ತಲೆ ಕೆಡಿಸ್ತಾ ಇದ್ರು. ಆಗ ಜಯೇಶ್ ಅವ್ರು ಕೂಡ ಹಲವಾರು ಮೌಲಾನಗಳನ್ನ, ಮಾಟ ಮಂತ್ರದವ್ರನ್ನ, ತಾಂತ್ರಿಕರನ್ನ, ಪೂಜಾರಿಗಳನ್ನ, ಪಂಡಿತರನ್ನ ಭೇಟಿಯಾಗಿ ಸುನೀಲ್ನ ಸರಿಪಡಿಸೋಕೆ ನಾನಾ ರೀತಿ ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ಯಾವ್ದು ಸರಿ ಹೋಗ್ಲಿಲ್ಲ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ತೋರ್ಸಿದ್ರು, ಅಲ್ಲೂ ಏನು ಒಳ್ಳೆ ರಿಸಲ್ಟ್ ಸಿಕ್ಲಿಲ್ಲ. ಸುಮಾರು 6 ವರ್ಷಗಳ ಕಾಲ 50ರಿಂದ 70 ಲಕ್ಷ ಬರೀ ಬಾಬಾಗಳು, ಪಂಡಿತರು, ತಾಂತ್ರಿಕರು ಅಂತಾನೆ ಖರ್ಚು ಮಾಡಿದ್ರು. ಅದನ್ನು ಹೊರತುಪಡಿಸಿ ಆಸ್ಪತ್ರೆಗೆ ಅಂತಾನೆ 25ರಿಂದ 30 ಲಕ್ಷನ ಖರ್ಚು ಮಾಡಿದ್ರು. ಮತ್ತೆ ಆಲ್ಮೋಸ್ಟ್ ಭಾರತವನ್ನೇ ಸುತ್ತಿರ್ತಾರವರು ಸುನಿಲ್ನ ಸರಿ ಮಾಡಿಸ್ಬೇಕು ಅಂತ. ಆದ್ರೆ ಎಲ್ಲೂ ಪಾಸಿಬಲ್ ಆಗ್ಲಿಲ್ಲ. ಒಂದಿನ ಇದೇ ಚಿಂತೆಲಿ ಕೂತಿರ್ಬೇಕಾದ್ರೆ ಜಯೇಶ್ ಅವರ ಕಸಿನ್ ಬ್ರದರ್ ಅಂಗಡಿಗೆ ಬರ್ತಾರೆ. ನಿನ್ ಚಿಂತೆ ನನ್ಗೆ ಅರ್ಥ ಆಗತ್ತೆ, ಒಂದ್ ಕೆಲ್ಸ ಮಾಡು, ನಮ್ ಹುಟ್ಟೂರಾದ ರಾಜಸ್ಥಾನಲ್ಲಿ ಒಬ್ರು ಬಾಬಾ ಇದ್ದಾರೆ, ಅವ್ರನ್ನ ಭೇಟಿಯಾಗು, ಆಗ ಎಲ್ಲ ಸರಿ ಹೋಗತ್ತೆ ಅಂತ ಸಜೆಸ್ಟ್ ಮಾಡ್ತಾನೆ. ಆಗ ಪಕ್ಕದಲ್ಲೇ ನಿಂತಿದ್ದಂತ ಜಯೇಶ್ ಅವ್ರ ಹೆಂಡತಿ ವಿನೂತಾ, ಎಲ್ಲಾ ಟ್ರೈ ಮಾಡಾಗಿದೆ, ಇದೊಂದ್ ಲಾಸ್ಟ್ ಆಗಿ ಒಂದ್ಸಲಿ ಟ್ರೈ ಮಾಡ್ಬಿಡೋಣ ಅಂತ ಹೇಳ್ತಾರೆ. ವಿನೂತಾ ಈ ಮಾತು ಹೇಳ್ತಾ ಇದ್ದಂಗೆ ಜಯೇಶ್ ಕೂಡ ಒಂದ್ ನಿಮಿಷನೂ ಯೋಚನೆ ಮಾಡ್ದಿರಾ, ಸರಿ ನಾಳೆನೆ ಹೊರಟು ಬಿಡೋಣ ಅಂತ ಹೇಳಿ ಮನೇಲಿ ಎಲ್ಲಾರು ರೆಡಿ ಆಗ್ತಾರೆ. ಸುನೀಲ್ನ ಆಂಬ್ಯುಲೆನ್ಸ್ ಅಲ್ಲಿ ರಾಜಸ್ಥಾನದ ಅಜ್ಮೀರಲ್ಲಿ ಇದ್ದಂತ ಆ ಬಾಬಾ ಹತ್ರ ಕರ್ಕೊಂಡು ಹೋಗ್ತಾರೆ. ಮತ್ತೆ ಅಕ್ಕಪಕ್ಕದಲ್ಲಿದ್ದವರೆಲ್ಲ ಅಜ್ಮೀರಲ್ಲಿ ವಾಸವಾದಂತ ಈ ಬಾಬಾ ಬಗ್ಗೆ ತುಂಬಾ ಹೆಮ್ಮೆಯಾಗಿ ಮಾತಾಡ್ತಾ ಇದ್ರು. ಮತ್ತೆ ಆ ಬಾಬಾ ನೋಡಿ ತುಂಬಾ ಭಯ ಕೂಡ ಬೀಳ್ತಾ ಇದ್ರು. ಜಯೇಶ್ ಕಸಿನ್ ಬ್ರದರ್ ಹೇಳಿದ ಪ್ರಕಾರ ಆ ಬಾಬಾ ತುಂಬಾ ಶಕ್ತಿಶಾಲಿ, ಎಷ್ಟೇ ಅಸಾಧ್ಯದ ಪ್ರಯೋಗ ಆಗಿರ್ಲಿ ಅದು ಅದನ್ನ ಸರಿಪಡಿಸೋ ತಾಕತ್ ಅವರಲ್ಲಿ ಇದೆ ಅಂತ ಹೇಳಿರ್ತಾರೆ. ಮೊದಲನೇ ಸತಿ ಜಯೇಶ್ ಮತ್ತೆ ವಿನುತಾ ಬಾಬಾನ ಮೀಟ್ ಮಾಡಕ್ ಹೋದಾಗ ಬಾಬಾ ಇದ್ದಂತ ಮನೆ ಹಿಂದ್ಗಡೆ ಒಂದು ಜಾಗದಲ್ಲಿ ಆ ಬಾಬಾ ನಾಲ್ಗೆ ಮೇಲೆ ಕರ್ಪೂರವನ್ನ ಅಂಟಿಸಿಟ್ಕೊಂಡು ಒಂದು ಹೆಣ್ಣಿನ ದೇಹದ ಸುತ್ತ ಪರಿಕ್ರಮ ಮಾಡ್ತಾ ಇದ್ದ. ನೆಲದ ಮೇಲೆ ಮಲಗಿದಂತ ಆ ಒಂದು ಹೆಣ್ಣು ಬಾಬಾನ ಭಯದಿಂದನೇ ನೋಡ್ತಾ ಇದ್ಲು. ಆಗ ಆ ಬಾಬಾ ಬಾಯಲ್ಲಿ ಇಟ್ಕೊಂಡಿದ್ದಂತ ಆ ಕರ್ಪೂರನ ಆ ಹೆಣ್ಣಿನ ಮುಖದ ಮೇಲೆ ಜೋರಾಗಿ ಉಗಿತಾನೆ. ಆಗ ಆ ಹೆಣ್ಣು ಬೈದಲ್ಲೇ ಎದ್ ನಿಂತು ಎಲ್ಲಾರ್ನು ನೋಡ್ತಾಳೆ. ಆ ಹೆಣ್ಣು ಎದ್ ನಿಂತ್ಕೊಂತಾ ಇದ್ದಂಗೆ, 7 ವರ್ಷದಿಂದ ನನ್ ಸೊಂಟ ಬಿದ್ದೋಗಿತ್ತು, ಇದನ್ನ ಬರೀ 30 ನಿಮಿಷದಲ್ಲಿ ನಂಗೆ ಸರಿ ಮಾಡ್ಕೊಟ್ರಲ್ಲ ಅಂತ ಹೇಳಿ ಖುಷಿಯಾಗಿ ಆ ಬಾಬಾ ಕಾಲಿಗೆ ಬೀಳ್ತಾಳೆ. ಇದನ್ನ ನೋಡ್ದಂತ ವಿನುತಾ ಮತ್ತೆ ಜಯೇಶ್ ಖುಷಿಯಾಗಿ ಹೋಗ್ತಾರೆ. ಸದ್ಯ ನನ್ ಮಗನ ಒಳ್ಳೆ ಕಡೆ ಕರ್ಕೊಂಬಂದ್ವಲ್ಲ ಅನ್ನೋ ಖುಷಿ ಅವ್ರ ಕಣ್ಣಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಆದ್ರೂ ಜಯೇಶ್ಗೆ ಈ ಬಾಬಾ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೊಬೇಕು ಅಂತ ಅಕ್ಕಪಕ್ಕದಲ್ಲಿರೋರ್ನೆಲ್ಲ ಕೇಳಕ್ ಶುರು ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲಾರು ಆ ಬಾಬಾ ಬಗ್ಗೆ ತುಂಬಾ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ರು. ಆದ್ರೆ ಸ್ವಲ್ಪ ಜನ ಆ ಬಾಬಾ ಡೋಂಗಿ, ಮೋಸ್ಗಾರ ಅಂತೆಲ್ಲ ಬೈಕೊಳ್ಳೋರು ಇದ್ರು. ಆದ್ರೆ ಜಯೇಶ್ ಅವನ್ ಕಣ್ಮುಂದೆನೆ ಒಂದು ಮಿರಾಕಲ್ನ ನೋಡಾದ ನಂತರ ಆ ಬಾಬನ್ ಬಗ್ಗೆ ಪಾಸಿಟಿವ್ ಒಪಿನಿಯನ್ನೇ ಕ್ರಿಯೇಟ್ ಆಗತ್ತೆ ಅವನ ತಲೆಯಲ್ಲಿ. ಸರಿ ಅಂತ ಹೇಳಿ ಜಯೇಶ್ ಮತ್ತೆ ವಿನುತಾ ಸುನೀಲ್ನ ಬಾಬಾ ಹತ್ರ ಕರ್ಕೊಂಡು ಹೋಗ್ತಾರೆ. ಆಗ ಬಾಬಾ ಸುನೀಲ್ನ ನೋಡಿ, ನಾನು ಇವನ್ನ ಮುಟ್ಟೋದಕ್ಕೂ ಇಷ್ಟಪಡಲ್ಲ ಅಂತ ದೂರ ಸರಿತಾರೆ. ಏನಕ್ ಬಾಬಾ ಈ ತರ ಹೇಳ್ತಾ ಇದೀರಾ ಅಂತ ಜಯೇಶ್ ಪ್ರಶ್ನೆ ಮಾಡಿ ಕೇಳಿದಾಗ, ಆಗ ಬಾಬಾ, ಇವನ್ ಮೇಲೆ ಪಿಶಾಚಿಯ ಪ್ರಯೋಗ ನಡೆದಿದೆ, ಇವನು ತುಂಬಾ ದಿನ ಬದುಕಲ್ಲ, ಮತ್ತೆ ನಾನು ಇವ್ನ ಉಳ್ಸಕ್ ಆಗಲ್ಲ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳ್ತಾ ಇದ್ದಂಗೆ ಜಯೇಶ್ ಮತ್ತೆ ವಿನೂತಾ ಬಾಬಾ ಕಾಲಿಗೆ ಬಿದ್ದು ಜೋರಾಗಿ ಅಳೋದಕ್ ಶುರು ಮಾಡ್ತಾರೆ. ವಿನೂತಾ ಅವರಂತೂ ತುಂಬಾ ನಂಬಿಕೆ ಇಟ್ಕೊಂಡು ನನ್ನ ಮಗನ ಈ ಜಾಗ ಕರ್ಕೊಂಬಂದಿದ್ದೀನಿ, ದಯವಿಟ್ಟು ಹೇಗಾದ್ರೂ ಮಾಡಿ ನನ್ನ ಮಗನ ಬದುಕಿಸಿ ಅಂತ ಕಣ್ಣಲ್ಲಿ ನೀರಾಕ್ತಾರೆ. ಮತ್ತೆ ಜಯೇಶ್ ಇನ್ನೊಂದ್ ಕಡೆ, ನೀವೆಷ್ಟು ಕಾಸು ಕೇಳ್ತಿರೋ ನಾನು ಕೊಡಕ್ ರೆಡಿ ಆಗಿದ್ದೀನಿ, ದಯವಿಟ್ಟು ನನ್ನ ಮಗನ ಸರಿ ಮಾಡ್ಕೊಡಿ ಅಂತ ಬೇಡ್ಕೊಳಕ್ ಶುರು ಮಾಡ್ತಾನೆ. ಈ ಮಾತುಗಳನ್ನ ಕೇಳ್ತಾ ಇದ್ದಂಗೆ ಬಾಬಾಗೆ ಏನ್ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಸುನಿಲ್ ತಲೆಯಿಂದ ಎರಡು ಕೂದಲನ್ನ ಕಿತ್ತು ಅದನ್ನ ಕೈಯಲ್ಲಿ ಹಿಡ್ಕೊಂಡು ಕಣ್ ಮುಚ್ಕೊಂಡು ಧ್ಯಾನ ಮಾಡ್ತಾನೆ. ಕಣ್ಣನ್ ತೆಗಿತಾ ಇದ್ದಂಗೆ ಆ ಬಾಬಾ ಜಯೇಶ್ನ ನೋಡಿ, ನನ್ನ ಹತ್ರ ಒಂದು ಪ್ರೇತಾತ್ಮ ಇದೆ, ಅದನ್ನ ಬಿಟ್ಟು ನಿಮ್ ಮಗನ್ ಮೇಲಿರೋ ಆ ಪಿಶಾಚಿ ಪ್ರಯೋಗವನ್ನ ತೆಗೆದುಕೊಡ್ತೀನಿ ಅಂತ ಹೇಳ್ತಾನೆ. ಮತ್ತೆ ಮುಂಚೆನೆ ಹೇಳ್ತಾ ಇದ್ದೀನಿ, ಈ ಒಂದು ಪ್ರಯೋಗಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂದ್ರೆ, ನನ್ನ ಹತ್ರ ಇರೋ ಪ್ರೇತಾತ್ಮವನ್ನ ನಿನ್ನ ದೇಹದೊಳಗೆ ಪ್ರವೇಶಗೊಳಿಸಿ, ಅಂದ್ರೆ ಜಯೇಶ್ ದೇಹದೊಳಗೆ ಪ್ರವೇಶಗೊಳಿಸಿ ನಂತರ ನಿನ್ ಮಗನ್ ಮೇಲೆ ಆಗಿರೋ ಆ ಪ್ರಯೋಗವನ್ನ ತೆಗಿತೀನಿ. ನಿನ್ನ ದೇಹದೊಳಗೆ ಪ್ರವೇಶ ಮಾಡಿಸೋ ಆ ಪ್ರೇತಾತ್ಮದ ಮೂಲಕ ನನ್ನ ಸಲಹೆಯಂತೆ ನಿನ್ನ ಮಗನ ಮೇಲೆ ಆಗಿರೋ ಪಿಶಾಚಿ ಪ್ರಯೋಗವನ್ನ ತೆಗಿಬೇಕಾಗತ್ತೆ, ಆಗ ನಿನ್ ಮಗ ಸರಿ ಹೋಗ್ಬೋದು ಅಂತ ಹೇಳ್ತಾನೆ. ಇದನ್ ಕೇಳ್ದಂತ ಜಯೇಶ್ ಸ್ವಲ್ಪ ಭಯ ಬಿದ್ದೋಗ್ತಾನೆ ಸ್ಟಾರ್ಟಿಂಗ್ ಅಲ್ಲಿ. ಬಟ್ ಅವ್ರ ಮಗನ್ನ ಉಳಿಸ್ಕೊಳಕ್ಕೆ ಅವ್ನ್ ಯಾವ ಲೆವೆಲ್ ಬೇಕಾದ್ರೂ ಹೋಗಕ್ ರೆಡಿ ಆಗಿದ್ದ. ಮತ್ತೆ ಆ ಬಾಬಾ ಈ ಪ್ರಯೋಗವನ್ನ ನಾಳೆನೆ ಮಾಡ್ಬೇಕಾಗತ್ತೆ, ನೀವೊಂದ್ ಕೆಲ್ಸ ಮಾಡಿ, ನಾಳೆ ನಾನು ಹೇಳೋ ರುದ್ರಭೂಮಿಗೆ 25 ಲಕ್ಷ ಹಣವನ್ನ ತಗೊಂಬನ್ನಿ ಅಂತ ಹೇಳ್ತಾನೆ. ನೆಕ್ಸ್ಟ್ ದಿನ ಸುನಿಲ್ ಅವ್ರ ತಂದೆ ತಾಯಿ 25 ಲಕ್ಷ ಕ್ಯಾಶ್ ನ ತಗೊಂಡು ಆ ರುದ್ರಭೂಮಿಗೆ ಹೋದಾಗ ಆ ಬಾಬಾ ಯಾವ್ದೋ ಅರ್ಧಂಬರ್ಧ ಸುಟ್ಟಿರೋ ಅಂತ ದೇಹಕ್ಕೆ ಅಗ್ನಿ ಆಹುತಿಯನ್ನ ನೀಡ್ತಾ ಇದ್ದ. ಆ ಬಾಬಾ ಜಯೇಶ್ ಮತ್ತೆ ವಿನುತನ ನೋಡಿ, ತುಂಬಾ ಹುಡುಕಿದ ನಂತರ ನನಗೆ ಒಂದು ಕನ್ಯೆಯ ಮೃತದೇಹ ಸಿಕ್ಕಿದೆ. ಈಗ ಆ ಮೃತದೇಹಕ್ಕೆ ಅಂಟಿಸಿರುವಂತ ಅಗ್ನಿ ಆರೋದಕ್ಕಿಂತ ಮುಂಚೆ ನಿಮ್ ಮಗನ್ನ ಸರಿ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾನೆ. ಮತ್ತೆ ಹಣದ ಪೆಟ್ಟಿಗೆಯನ್ನ ನನ್ನ ಕೈಲಿ ಕೊಡಿ, ಇಲ್ಲಿ ಪೂಜೆ ಮುಗಿಯೋ ತನಕನೂ ಯಾರು ಈಚೆ ಎದ್ದೋಗಾಗಿಲ್ಲ ಅಂತ ಹೇಳ್ತಾನೆ. ಆಗ ಜಯೇಶ್, ನೀವ್ ಯಾವುದೇ ರೀತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ನನ್ನ ಮಗ ಸರಿ ಹೋದ್ರೆ ಸಾಕು, ನಿಮ್ಮ ಪೂಜೆಗೆ ಯಾವ ರೀತಿ ಸಹಕಾರ ನೀಡಬೇಕು ಆ ರೀತಿ ಸಹಕಾರ ನೀಡ್ತೀನಿ ಅಂತ ಹೇಳ್ತಾನೆ. ಮತ್ತೆ ಆ ಹಣದ ಪೆಟ್ಟಿಗೆಯನ್ನ ಬಾಬಾ ಕೊಡ್ತಾನೆ. ಆ ಹಣದ ಪೆಟ್ಟಿಗೆ ತಗೊಂತಾ ಇದ್ದಂಗೆ ಆ ಬಾಬಾ ಪೂಜೆ ಶುರು ಮಾಡ್ತಾನೆ. ಮೊದ್ಲು ಆ ಬಾಬಾ ಜಯೇಶ್ ಹಣೆ ಮೇಲೆ ಯಾವ್ದೋ ಪ್ರಾಣಿಯ ರಕ್ತವನ್ನ ಹಚ್ಚಿ ಕೈಯಲ್ಲಿ ಯಾವ್ದೋ ತಲೆಬುರುಡೆಯನ್ನ ಕೊಟ್ಟು ಆ ಕನ್ಯೆಯ ಚಿತೆ ಮುಂದೆ ಕೂಡಿಸ್ತಾನೆ. ನಂತರ ಆ ಬಾಬಾ ಜಯೇಶ್ ಸುತ್ತಲೂ ಮಂತ್ರಗಳನ್ನ ಹೇಳ್ತಾ ಪರಿಕ್ರಮ ಮಾಡಕ್ ಶುರು ಮಾಡ್ತಾನೆ. ಮತ್ತೊಂದ್ ಕಡೆ ವಿನೂತಾ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ನನ್ ಗಂಡ ಮತ್ತೆ ಮಗ ಇಬ್ರು ಒಳ್ಳೆ ರೀತಿಯಲ್ಲಿ ವಾಪಸ್ ಬರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ. ಆ ಬಾಬಾ ಮಂತ್ರಗಳನ್ನ ಹೇಳ್ತಾ ಇದ್ದಂಗೆ ಚಿತೆ ಮೇಲೆ ಇದ್ದಂತ ಬೆಂಕಿ ಹೊಗೆ ಕಪ್ಪಾಗಕ್ ಶುರು ಆಗತ್ತೆ. ನಂತರ ಸುತ್ತಲೂ ಕಪ್ಪು ನೆರಳು ಆವರಿಸ್ದಂಗೆ ಕಂಡು ಬರತ್ತೆ. ನಂತರ ಬೆಂಕಿನಲ್ಲಿ ಉರಿತಾ ಇದ್ದಂತ ಚಿತೆಯ ಭಸ್ಮವನ್ನ ತಗೊಂಡು ಜಯೇಶ್ ಬಾಯೊಳಗೆ ಚುರಾಕ್ತಾರೆ. ನಂತರ ಕೆಂಪು ಬಟ್ಟೆಯಿಂದ ಮುಚ್ಚಿದಂತ ಒಂದು ಮಡಿಕೆಯನ್ನ ಜಯೇಶ್ ಮುಂದೆ ಇಟ್ಟು ಈ ಮಡಿಕೆ ಸುತ್ತಲೂ ಎಡಗಡೆಯಿಂದ 3 ಸಲ ಸುತ್ತಾಕಿ ನಂತರ ಎಡಗಾಲಿಂದ ಈ ಮಡಿಕೆನ ಒಡೆದಾಕು ಅಂತ ಹೇಳ್ತಾರೆ. ಆ ಮಡಿಕೆನ ಏನಕ್ಕೆ ಒಡೆದಾಕು ಅಂತ ಹೇಳ್ತಾರೆ ಅಂದ್ರೆ ಆ ಮಡಿಕೆ ಒಳಗೆ ಪ್ರೇತಾತ್ಮದ ಬಂಧನೆ ಆಗಿತ್ತು. ಆ ಪ್ರೇತಾತ್ಮ ಜಯೇಶ್ ದೇಹದೊಳಗೆ ಹೋಗ್ತಾ ಇದ್ದಂಗೆನೆ ಸುನೀಲ್ ಮೇಲೆ ನಡೆದಂತ ಪಿಶಾಚಿ ಪ್ರಯೋಗವನ್ನ ತೆಗ್ದಾಕೋಕೆ ದಾರಿ ಮಾಡ್ಕೊಡತ್ತೆ. ಜಯೇಶ್ ಬಾಬಾ ಹೇಳ್ದಂಗೆ ಎಡಗಾಲಿಂದ ಆ ಮಡಿಕೆನ ಹೊಡೆದಾಕ್ತಾನೆ. ಎಡಗಾಲಲ್ಲಿ ಆ ಮಡಿಕೆ ಹೊಡೆದಾಕ್ತಾ ಇದ್ದಂಗೆ ಆ ಬಾಬಾ, ಇನ್ನು ನಿನ್ನ ಮಗನ್ ದೇಹದಲ್ಲಿ ನೀನು ಪಿಶಾಚಿಯನ್ನ ನೋಡ್ಬೋದು, ಮತ್ತೆ ಅದ್ರ ಜೊತೆ ಹೊಡೆದಾಡಿ ಪ್ರಯೋಗವನ್ನ ತಡಿಬೋದು ಅಂತ ಹೇಳ್ತಾನೆ. ಮಡಿಕೆನ ಅವನ್ ಕಾಲಿಂದ ಹೊಡೆದಾಕ್ತಾ ಇದ್ದಂಗೆ ಅವನ ಕಾಲು ಕಂಪ್ಲೀಟ್ ಆಗಿ ಉರಿಯೋದಕ್ ಶುರು ಆಗತ್ತೆ. ಲಿಟ್ರಲಿ ಯಾವ ರೀತಿ ಉರಿತಾ ಇತ್ತು ಅಂತ ಹೇಳಿದ್ರೆ ಕಾಲು ಬೆಂಕಿ ಒಳಗಿಟ್ರೆ ಯಾವ ರೀತಿ ಉರಿಯತ್ತೋ ಆ ರೀತಿ ಇತ್ತು. ಆದ್ರೆ ಜಯೇಶ್ ಆ ನೋವನ್ನ ಸಹಿಸ್ಕೊಂಡು ಮಗನ್ನ ಉಳಿಸ್ಕೊಳ್ಳೇಬೇಕು ಅಂತ ನಿರ್ಧಾರ ಮಾಡಿದ್ದ. ಆದ್ರೆ ಮಡ್ಕೆ ಹೊಡೆದಾಕಿದ್ 5 ನಿಮಿಷ ಆದ ನಂತರ ಅಲ್ಲಿ ನಡೆದಿದ್ ಘಟನೆನೇ ಬೇರೆ. ಮಡ್ಕೆ ಹೊಡೆದಾಕಿದ್ 5 ನಿಮಿಷಕ್ಕೆನೆ ಜಯೇಶ್ ಕಣ್ಣು ಕೆಂಪಾಗಿತ್ತು. ಮತ್ತೆ ಅವನ ದೇಹದಲ್ಲಿ ವಿಚಿತ್ರ ಸಂಚಲನ ಮೂಡತ್ತೆ. ಕಂಪ್ಲೀಟ್ ಆಗಿ ಆ ಮಡಿಕೆಲಿದ್ದಂತ ಪ್ರೇತಾತ್ಮ ಜಯೇಶ್ನ ಆವರಿಸಿದ ನಂತರ ಆ ಬಾಬಾ ಆ ಪ್ರೇತದ ಹತ್ರ ಹೋಗಿ, ನೋಡು ನಿನ್ಗೋಸ್ಕರ ಅಂತ ತಾಜಾ ಶರೀರವನ್ನ ತಂದಿದ್ದೀನಿ, ಬೇಗ ನನ್ ಕೆಲ್ಸ ಮುಗಿಸ್ಕೊಡು ಅಂತ ಆ ಬಾಬಾ ಹೇಳ್ತಾನೆ. ಆಗ ಹೇಳ್ತಾ ಇದ್ದಂಗೆ ಜಯೇಶ್ ವಿಚಿತ್ರವಾಗಿ ನಗಕ್ ಶುರು ಮಾಡ್ತಾನೆ. ಮತ್ತೆ ವಿನೂತಾ ಕೂಡ ದೂರದಿಂದ ಜಯೇಶ್ ಈ ತರ ನಗ್ತಾ ಇದ್ದದನ್ನ ನೋಡಿ ಇವನ ದೇಹದಲ್ಲಿ ಪ್ರೇತಾತ್ಮದ ಪ್ರವೇಶ ಆಗಿದೆ ಅಂತ ತಿಳ್ಕೊಂತಾಳೆ. ಮತ್ತೆ ನನ್ನ ಮಗ ಬೇಗ ಸರೋಗ್ಲಿ ಅಂತ ದೇವರನ್ನ ಕಣ್ಮುಚ್ಕೊಂಡ್ ಬೇಡ್ಕೊಳ್ಳೋದಕ್ ಶುರು ಮಾಡ್ತಾಳೆ. ಆದ್ರೆ ಅಲ್ಲಿ ನಡೀತಾ ಇದ್ದಿದ್ ಘಟನೆಗಳೇ ಬೇರೆ. ಬಾಬಾ ಜಯೇಶ್ ಕೈಯಲ್ಲಿ ಒಂದು ಚಾಕುನ ಕೊಟ್ಟು ಎದ್ ನಿಂತ್ಕೊ ಅಂತ ಹೇಳ್ತಾನೆ. ಜಯೇಶ್ ದೇಹದಲ್ಲಿದ್ದಂತ ಪ್ರೇತಾತ್ಮ ಎದ್ದು ನಿಲ್ತಾ ಇದ್ದಂಗೆನೆ ಆ ಬಾಬಾ ಸುನಿಲ್ ಮೇಲಿರೋ ಆ ಪಿಶಾಚಿ ಹತ್ರ ಹೋಗಿ ಮಾತಾಡು, ಮತ್ತೆ ಅದಕ್ಕೆ ಹೇಳು, ನೀನೇನಾದ್ರೂ ಸುನಿಲ್ ದೇಹವನ್ನ ಬಿಟ್ಟು ಹೋಗಿಲ್ಲ ಅಂತ ಹೇಳಿದ್ರೆ ಸುನಿಲ್ ದೇಹವನ್ನ ನಾಶ ಮಾಡ್ಬೇಕಾಗತ್ತೆ ಅಂತ ಎದುರ್ಸು ಅಂತ ಹೇಳ್ಕೊಡ್ತಾನೆ. ಜಯೇಶ್ ದೇಹದಲ್ಲಿದ್ದಂತ ಪ್ರೇತಾತ್ಮ ಸುನಿಲ್ ಹತ್ರ ಹೋಗಿ ನಿಂತು ಅವನನ್ನ ನೋಡ್ತಾ ಇರತ್ತೆ. ಸುನಿಲ್ ಮುಂಚೆ ಯಾವ ರೀತಿ ಇದ್ನೋ ಅದೇ ರೀತಿನೇ ಅಲ್ಲಿ ನೆಲದ ಮೇಲೆ ಮಲ್ಕೊಂಡಿದ್ದ. ಅವನ ದೇಹದಲ್ಲಿ ಜೀವಾನೇ ಇಲ್ದಿರೋ ತರ ಕಂಡು ಬರ್ತಾ ಇತ್ತು. ಮತ್ತೆ ಅವನವ್ರ ತಂದೆಯನ್ನ ನೋಡಿ ಕಣ್ಣಲ್ಲಿ ನೀರಾಗ್ತಾ ಇದ್ದ. ಮತ್ತೆ ಜಯೇಶ್ ಬಾಯಿಂದ ಲೈಟ್ ಆಗಿ ರಕ್ತ ಬರ್ತಾ ಇದ್ದಿದ್ದನ್ನ ದೂರದಿಂದಾನೆ ವಿನೂತ ಗಮನಿಸ್ತಾರೆ. ಜಯೇಶ್ ಸುನಿಲ್ ದೇಹದ ಮುಂದೆ ಹೋಗಿ ನಿಂತು, ಏ ಪಿಶಾಚಿ, ನೀನು ಸುನೀಲ್ ದೇಹದಿಂದ ಈಚೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ಸುನೀಲ್ ದೇಹವನ್ನ ಸಂಪೂರ್ಣವಾಗಿ ನಾಶ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾನೆ. ಜಯೇಶ್ ಯಾವ ರೀತಿ ಆಗೋಗಿದ್ದ ಅಂತ ಹೇಳಿದ್ರೆ, ಆ ಪ್ರೇತಾತ್ಮ ಅವನ ದೇಹದಲ್ಲಿ ಸೇರ್ಕೊಂಡಿದ ನಂತರ ತುಂಬಾ ರಫ್ ಅಂಡ್ ಟಫ್ ಆಗೋಗಿದ್ದ, ಅಥವಾ ಅವನು ಮೃಗದಂತೆ ಬಿಹೇವ್ ಮಾಡ್ತಾ ಇದ್ದ ಅಂತ ಹೇಳಿದ್ರು ತಪ್ಪಾಗಲ್ಲ. ಜಯೇಶ್ಗೆ ಮುಂದೆ ಮಲಗಿರುವಂತ ವ್ಯಕ್ತಿ ಅವನ ಮಗ ಅನ್ನೋದು ಮರ್ತೋಗಿದ್ದ. ಸುನೀಲ್ ಕಡೆಯಿಂದ ಯಾವಾಗ ಯಾವ ರೆಸ್ಪಾನ್ಸು ಬಂದಿಲ್ವೋ, ಜಯೇಶ್ ಅವನ ಕೈಯಲ್ಲಿದ್ದಂತ ಚಾಕುವಿಂದ ಸುನೀಲ್ ಕತ್ತನ್ನ ಕುಯ್ದಾಕ್ತಾನೆ. ಇದನ್ನ ನೋಡ್ದಂತ ವಿನೂತಾಳ ಎದೆ ನಡಗತ್ತೆ. ಜಯೇಶ್ ಹತ್ರ ಓಡೋಗಕ್ ಶುರು ಮಾಡ್ತಾಳೆ. ಆಗ ತಕ್ಷಣ ಬಾಬಾ ವಿನೂತನ ತಡೆದ್ ನಿಲ್ಸಿ ಹಿಂದ್ಗಡೆಯಿಂದ ಅವಳನ್ನ ಗಟ್ಟಿಯಾಗಿ ಹಿಡ್ಕೊಂತಾನೆ. ಹಿಂದ್ಗಡೆಯಿಂದ ಹಿಡ್ದಿಟ್ಕೊಂಡು, ಏಯ್ ನಿಂತ್ಕೊಳ್ಳೆ ಹುಚ್ಚಿ, ನನ್ನ ಪೂಜೆ ಇನ್ನೂ ಮುಗ್ದಿಲ್ಲ, ನನಗೆ 2 ಬಲಿ ಬೇಕಾಗಿತ್ತು, ಈಗಾಗ್ಲೇ ಒಂದು ಬಲಿ ಸಿಕ್ಕಿದೆ, ಮತ್ತೊಂದು ಬಲಿಯಾಗಕ್ಕೆ ಕಾಯ್ತಾ ಇದೆ ಅಂತ ಹೇಳ್ತಾನೆ. ನನ್ನ ಜೀವನದಲ್ಲಿ ಆಗಾಗ ಮಾತ್ರ ಈ ರೀತಿ ಒಳ್ಳೆ ಘಟನೆಗಳು ನಡೀತಾ ಇರತ್ತೆ. ನಿಮ್ಮಂತ ಸಾಹುಕಾರರು ಮೂಢನಂಬಿಕೆಗೆ ಸಿಗಾಕೊಂಡು ನಮ್ಮಂತವ್ರ ಹತ್ರನೇ ಬಲಿಯಾಗಕ್ಕೆ ಓಡ್ ಬರ್ತಾರೆ. ನೀವು ನಿಮ್ಗಳ ಬಲಿನೂ ಕೊಟ್ಟು ನನ್ನಂತವ್ರಿಗೆ ಕಾಸನ್ನು ಕೊಟ್ಟು ಹೋಗ್ತೀರಾ ಅಂತ ತುಂಬಾ ವಿಚಿತ್ರವಾಗಿ ನಗಕ್ ಶುರು ಮಾಡ್ತಾನೆ. ಇಷ್ಟೆಲ್ಲ ಹೇಳಿದ ನಂತರ ಹತ್ರದಲ್ಲೇ ಇದ್ದಂತ ಒಂದು ಗೋಡೆ ಮೇಲೆ ವಿನುತಾನ ನೂಕ್ತಾನೆ. ಆ ಗೋಡೆಗೆ ವಿನುತಾಳ ಹಣೆ ಟಚ್ ಆಗ್ತಾ ಇದ್ದಂಗೆ ಅಸಹಾಯಕ ಸ್ಥಿತಿಯಲ್ಲಿ ಕೆಳಗಡೆ ಬಿದ್ದೋಗ್ತಾಳೆ. ಆಗ ಬಾಬಾ ಜಯೇಶ್ ಹತ್ರ ಹೋಗಿ ತಲೆ ಮೇಲೆ ಕೈ ಇಟ್ಟು ಯಾವ್ದೋ ಮಂತ್ರವನ್ನ ಹೇಳಕ್ ಶುರು ಮಾಡ್ತಾನೆ. ಆಗ ಜಯೇಶ್ಗೆ ಏನಾಯ್ತೋ ಏನೋ ಗೊತ್ತಿಲ್ಲ, ಕತ್ತತ್ರ ಚಾಕುನ ಇಟ್ಕೊಂಡು ಹತ್ರದಲ್ಲೇ ಉರಿತಾ ಇದ್ದಂತ ಕನ್ಯೆಯ ಚಿತೆ ಹತ್ರ ಹೋಗಕ್ಕೆ ಶುರು ಮಾಡ್ತಾನೆ. ದೂರದಿಂದ ವಿನೂತ ಅವ್ರ ಗಂಡನ್ನ ನೋಡಿ, ಜಯೇಶ್ ಎಚ್ಚರ ಆಗು, ಈ ಬಾಬಾ ಡೋಂಗಿ ನಿನ್ನ ಕೈಯಿಂದಾನೆ ನಿನ್ನ ಮಗನ್ನ ಮೃತ್ಯುವಿನ ಬಾಯಿಗೆ ನೂಗ್ಸಿದಾನೆ, ಹೇಗಾದ್ರೂ ಮಾಡಿ ಎಚ್ಚರ ಆಗು ಅಂತ ಜೋರಾಗಿ ಕೂಗಕ್ ಶುರು ಮಾಡ್ತಾಳೆ. ಈ ಯಾವ ಮಾತ್ಗೂ ತಲೆ ಕೆಡಿಸ್ಕೊಳ್ದೆ ಜಯೇಶ್ ಆ ಕನ್ಯೆಯ ಚಿತೆ ಮೇಲೆ ಹೋಗಿ ಕೂತು ಕತ್ತನ್ನ ಕುಯ್ಕೊಂಡು ಅಲ್ಲೇ ಪ್ರಾಣ ಬಿಡ್ತಾನೆ. ಕಣ್ಮುಂದೆನೆ ಗಂಡ ಮತ್ತೆ ಮಗನ ಮೃತದೇಹವನ್ನ ನೋಡಿ ವಿನುತಾಗೆ ಆಘಾತವಾಗತ್ತೆ. ಆಗ ಬಾಬಾ ವಿನುತಾ ಹತ್ರ ಹೋಗಿ ಮತ್ತೊಂದು ಸತ್ಯವನ್ನ ಬಾಯ್ಬಿಡ್ತಾನೆ. ಅದೇನು ಅಂದ್ರೆ, ನನ್ ಸ್ಟೋರಿ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಒಬ್ಬ ಕಸಿನ್ ಬ್ರದರ್ ಬಂದ್ಬಿಟ್ಟು ಜಯೇಶ್ ಹತ್ರ ಆ ಬಾಬಾನ ಹೋಗಿ ಮೀಟ್ ಮಾಡು ಅಂತ ಹೇಳಿರ್ತಾನೆ. ಅವ್ರ ಕಸಿನ್ ಬ್ರದರ್ ಮುಂಚೆನೆ ಇದನ್ನೆಲ್ಲ ಪ್ರೀ ಪ್ಲಾನ್ ಮಾಡಿರ್ತಾರೆ. ಜಯೇಶ್ ಕಸಿನ್ಗೆ ಜಯೇಶ್ ಹತ್ರ ಇದ್ದಂತ ಕೋಟ್ಯಾಂತರ ರೂಪಾಯಿ ಆಸ್ತಿ ಮತ್ತೆ ಬಿಸ್ನೆಸ್ ಮೇಲೆ ಕಣ್ಣಿತ್ತು. ಆದ್ರೆ ಅದೇ ಸಮಯದಲ್ಲಿ ಜಯೇಶ್ ಅವರ ಮಗ ಸುನೀಲ್ ಹಾಸಿಗೆ ಹಿಡ್ದಿದ್ದ. ಅದನ್ನೇ ನೆಪವಾಗಿ ಇಟ್ಕೊಂಡು ಜಯೇಶ್ ಅವ್ರ ಕಸಿನ್ ಜಯೇಶ್ ಮತ್ತೆ ಅವ್ರ ಫ್ಯಾಮಿಲಿನ ಬಾಬಾ ಹತ್ರ ಕಳಿಸ್ಕೊಡ್ತಾನೆ. ಅವ್ರ ಫ್ಯಾಮಿಲಿ ವಿಲ್ಲಲ್ಲಿ ಜಯೇಶ್ ಏನಾದ್ರೂ ಮೃತ ಹೊಂದ್ರೆ ಜಯೇಶ್ ಅವರ ತಂದೆಯ ತಮ್ಮನ್ ಮಗನಿಗೆ ಸಿಗತ್ತೆ ಅಂತ ಬರ್ದಿದ್ರು. ಅಂದಂಗೆ ಅವ್ರ ತಮ್ಮನ್ ಮಗ ಬೇರೆ ಯಾರು ಅಲ್ಲ, ಜಯೇಶ್ ಕಸಿನೇ. ಆದ್ರಿಂದ ಜಯೇಶ್ ಕಸಿನ್ ಈ ಸಂಪೂರ್ಣ ಟ್ರ್ಯಾಪ್ ನ ಸೆಟ್ ಮಾಡಿದ್ದ. ಈ ಮೂಢನಂಬಿಕೆಯ ಆಟದಲ್ಲಿ ಗೆದ್ದಿದ್ದು ಆ ಬಾಬಾ ಮತ್ತೆ ಜಯೇಶ್ನ ಕಸಿನ್. ಆ ಬಾಬಾಗೆ ಅವನ ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳೋದಿಕ್ಕೆ ಅಂತ 2 ಬಲಿ ಬೇಕಾಗಿತ್ತು, ಮತ್ತೆ ಜಯೇಶ್ ಕಸಿನ್ಗೆ ಜಯೇಶ್ ಹತ್ರ ಇದ್ದಂತ ಅವನ ಸಂಪತ್ತು ಬೇಕಾಗಿತ್ತು. ಇವತ್ತಿಗೂ ಎಷ್ಟೋ ಕಡೆ ಮಾಟ ಮಂತ್ರ ತಂತ್ರದ ಹೆಸರಲ್ಲಿ ತುಂಬಾ ಜನಕ್ಕೆ ಮೋಸ ಮಾಡ್ತಾನೆ ಇದ್ದಾರೆ. ಆದ್ರಿಂದ ನಮ್ಗೇನಾದ್ರೂ ತೊಂದರೆ ಆಯ್ತು ಅಂತ ಹೇಳಿದ್ರೆ ಮೊದ್ಲು ನಾವು ದೇವ್ರ ಮೊರೆ ಹೋಗ್ಬೇಕು. ನಮ್ಮ ಕರ್ಮಗಳು ಕರೆಕ್ಟ್ ಆಗಿತ್ತು ಅಂತ ಹೇಳಿದ್ರೆ ನಮಗ್ ಬಂದಿರುವಂತಹ ಬ್ಯಾಡ್ ಟೈಮ್ ಕೂಡ ಬೇಗ ಸರಿ ಹೋಗತ್ತೆ. ಆದ್ರೆ ನಾವ್ ಯಾವಾಗ ತಾಳ್ಮೆ ಕಳ್ಕೊಂಡು ನಮ್ಮ ಜೀವನದಲ್ಲಿ ಸಡನ್ ಆಗಿ ಮಿರಾಕಲ್ ಆಗ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಈ ರೀತಿ ತಪ್ಪು ದಾರಿ ಹುಡುಕಿದ್ರೆ ಈ ರೀತಿ ಘಟನೆಗಳು ಈಸಿಯಾಗಿ ನಡೆದೋಗತ್ತೆ. ಇವತ್ತಿನ ಈ ಹಾರರ್ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ Horror stories ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.